ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಸಾಂಬ ನಮಃ ಪಾರ್ವತೀಪತೇಶ್ವರ ಹರ ಹರ ಮಹಾದೇವ.
ಏ, ಬರ್ತೀರ?
ಕೂತಂತ ತಾಯಂದಿರು ತಾವು ಕೂತಲ್ಲೇ ಸಿದ್ದರಾಮೇಶ್ವರ ದೇವಸ್ಥಾನ ಕಡೆ ತಮ್ಮ ಮುಖ ಮಾಡಬೇಕು. ಈಗ ಕೆಲವೇ ಕೆಲವು ನಿಮಿಷಗಳಲ್ಲಿ ಶೃಂಗಾರ ಮೆಲೋಡಿ ಅನ್ನತಕ್ಕಂಥ ಒಂದು ಅದ್ಭುತವಾದ ಶೃಂಗಾರ ಮೆಲೋಡಿ ಅನ್ನತಕ್ಕಂಥ ಅದ್ಭುತ ಕಲಾವಿದರಿಂದ ಒಂದು ಸಂಗೀತ ಕಾರ್ಯಕ್ರಮವು ಇರುವುದು. ತಾವು ಕೂತಂತ ತಾಯಂದಿರು ಅಲ್ಲೇ ಕೂತಲ್ಲೇ ತಮ್ಮ ಮುಖವನ್ನು ದೇವಸ್ಥಾನದ ಮಂಗಲ ಕಾರ್ಯದ ಕಡೆಗೆ ಮಾಡಿ ಅಲ್ಲೇ ಕೂತಲ್ಲೇ ತಾವು ಕೂಡಬೇಕು. ಆ ಸಂಗೀತ ಮೆಲೋಡಿ ಕಾರ್ಯಕ್ರಮದವರು ತಮ್ಮ ಸಂಗೀತ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು. ಶೃಂಗಾರ ಸಂಗೀತ ಮೆಲೋಡಿಯನ್ ಕಾರ್ಯಕ್ರಮದ ನಿರೂಪಕರು ತಮ್ಮ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು. ಮತ್ತು ಬಂದವರು ತಮ್ಮ ಮುದ್ದು ಮಕ್ಕಳು ಮತ್ತು ತಮ್ಮ ಮೈಮೇಲಿರ್ತಕ್ಕಂಥ ಆಭರಣಗಳ ಬಗ್ಗೆ ಜಾಗೃತಿ ವಹಿಸಬೇಕು. ಎಲ್ಲಿ ಅವಸರ ಮಾಡಬಾರ್ದು. ಯಾಕಂದ್ರೆ ಎಲ್ಲಿಯಾದ್ರೂ ಅವಸರ ಆದ್ರೆ ಅಂತ ಅವಸರಗಳಲ್ಲಿ ತಾವು ಅವಘಡ ಆಗಿರ್ತಕ್ಕಂಥ ಸಾಧ್ಯತೆ ಉಂಟು.
Hello, hello, hello. Hello, hello.
Siddarameshwara Maharaj, Malendra Shivacharya Maharaj ಕಿ ಜೈ. ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ. ಮಳೇಂದ್ರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ವಿಶ್ವನಾಥ ಮಳೇಂದ್ರ ಶಿವಾಚಾರ್ಯ
ಮಹಾರಾಜ್ ಕಿ ಜೈ.
ಜಯ.
ಏಯ್, ಹರಿಗಳು ಬಿಡು, ಹರಿಗಳು ಹಾಕ್ಬಾರ್ದು. ಚಂದ ಚಂದ ಇಡಿ, ಚಂದ ಇಡಿ ಅಂತ.
ಎಲ್ಲ ತಾಯಂದಿರು ತಾವು ಕೂತಲ್ಲೇ.
Hello, hello.
ತಾಯಂದಿರು ತಾವು ಕೂತಲ್ಲೇ ಮಂಗಲ ಕಾರ್ಯದ ಮುಂದ್ಗಡೆ ತಾವು ಮುಖ ಮಾಡಿಕೊಡ್ಬೇಕು ಮತ್ತು ಸಂಗೀತ ಮೆಲೋಡಿ ಕಾರ್ಯಕ್ರಮದವರು ತಾವು ಕಾರ್ಯಕ್ರಮ ಪ್ರಾರಂಭಿಸಬೇಕು. ಸಂಗೀತ ಶೃಂಗಾರ ಮೆಲೋಡಿ ಕಾರ್ಯಕ್ರಮದವರು ತಮ್ಮ ಕಾರ್ಯಕ್ರಮ
ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ.
ಯಾರು ತಾಯಂದಿರು ತಮ್ಮ ತಮ್ಮ ಮುದ್ದು ಮಕ್ಕಳು
ಯಾರು ಹೂವ ಹರಿಬಾರ್ದು, ದಯಮಾಡಿ ಶಾಂತ ರೀತಿಯಿಂದ ನೀವು ದರ್ಶನ ಮಾಡಿ. ತಾವು ಇನ್ನೂ ಈಗಾಗಲೇ ಒಂದು ಸಂಗೀತ ಕಾರ್ಯಕ್ರಮ ಇರ್ತದೆ, ದಯಮಾಡಿ ಎಲ್ಲರೂ ಸಂಗೀತ ಕಾರ್ಯಕ್ರಮ.
ಟೀಚರ್ ಕರ್ಕೊಂಡು ಹೋಗ್ಬೇಕು. ರಾಜೇರು ಈ ಹೋಮ ಸುಡುವ ಕಾರ್ಯಕ್ರಮ ಮುಂದುಗಡೆ ಬರಬೇಕು. ಬಾಜಿಯವರು ಪೂಜ್ಯರ ಬಿಟ್ಟು ಬರ್ಬೇಕಾಗ್ಯದ. ಬಾಜಿಯವರು ಆದಷ್ಟು ಬೇಗ
ಇದರ ಶ್ರೀಗಳು ಮಠಕ್ಕೆ
ತಮ್ಮ ಮೈ ಮೇಲಿರ್ತಕ್ಕಂಥ ಆಭರಣಗಳ ಬಗ್ಗೆ ಜಾಗೃತಿ ವಹಿಸಬೇಕು ಮತ್ತು ಶೃಂಗಾರ ಕಾರ್ಯ ಮೇಲೆ
ದಯಮಾಡಿ ಯಾರು ಎಲ್ಲಿ ಕೂತಿದ್ರೆ ಅಲ್ಲಿ ಕೂಡಬೇಕು. ಹಾಸ್ಯ ಸಂಗೀತ ಕಾರ್ಯಕ್ರಮ ಕೆಲವು ನಿಮಿಷದಲ್ಲಿ ಪ್ರಾರಂಭವಾಗಲಿದೆ. ಯಾರೋ ಗದ್ದಲ ಮಾಡಬೇಡ್ರಿ, ಶಾಂತಿ ರೀತಿಯಿಂದ ಕಾಪಾಡಿಕೊಂಡು ಬರಬೇಕಾಗಿ ಭಕ್ತಾದಿಗಳಲ್ಲಿ ಕೇಳಿಕೊಳ್ಳ.
ಯಾರೇ ತಾಯಂದಿರು ತಾವು ಕುತ್ಕೊಂಡು ಕೂಡಬೇಕು ಮತ್ತು ಬಂದಂತ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೆ ಈ ಒಂದು ಸಂಗೀತ ಕಾರ್ಯಕ್ರಮ ಮುಗಿದ ನಂತರ ನಮ್ಮ ಸೇವಾ ಸಮಿತಿಯವರು ತಮ್ಮ ಬಂದಂತ ಎಲ್ಲಾ ತಾಯಂದಿರು, ಅಣ್ಣ ತಮ್ಮಂದಿರಿಗೆ ಪ್ರಸಾದ ಒಂದು ವ್ಯವಸ್ಥೆ ಮಾಡಿರ್ತಾರೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮ ಮುಗಿದ ನಂತರ ಯಾರೇ ಹೋಗದೆ ಪ್ರಸಾದವನ್ನು, ಶಿವ ಸಿದ್ದರಾಮೇಶ್ವರ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ. ಶೃಂಗಾರ ಮೆಲೋಡಿ ಕಾರ್ಯಕ್ರಮದವರು ಆದಷ್ಟು ಬೇಗನೆ ತಮ್ಮ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು. ಆದಷ್ಟು ಬೇಗನೆ ಕಾರ್ಯಕ್ರಮ ಪ್ರಾರಂಭಿಸಬೇಕು. ಶೃಂಗಾರ ಮೆಲೋಡಿ ಕಾರ್ಯಕ್ರಮದವರು ತಮ್ಮ ಕಾರ್ಯಕ್ರಮವು ಪ್ರಾರಂಭಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಇನ್ನು ಕೆಲವೇ ಕೆಲವು ನಿಮಿಷಗಳಲ್ಲಿ ಈ ಒಂದು ಕಾರ್ಯಕ್ರಮ ಪ್ರಾರಂಭಕ್ಕೆ ತಾಯಂದಿರು ಅವಸರ ಮಾಡದೆ, ಅಲ್ಲಿ ಅನೇಕ ತಾಯಂದಿರು ಕುಂತಾರೆ, ನಿಂತಿದ್ದಾರೆ. ಅವ್ರಿಗೆ ಸ್ವಲ್ಪ ಅಲ್ಲಿ ಕೂಡಲೇ ಅವಕಾಶ ಮಾಡಿಕೊಡ್ಬೇಕು ಅಥವಾ ಸ್ವಲ್ಪ ಹತ್ತತ್ತು ಕೊಡ್ಬೇಕು. ಕುತ್ತಂತ ತಾಯಂದಿರು, ಅಲ್ಲಿ ಅನೇಕ ತಾಯಂದಿರು, ಅಕ್ಕ ತಂಗಿಯರು ನಿಂತಿರ್ತಾರೆ. ಅವರು ಕೂಡ ಒಂದು ಆಸನಗಳ ಒಂದು ವ್ಯವಸ್ಥೆ ಮಾಡಬೇಕಂತ ವಿನಂತಿ. ಮತ್ತು ಈ ಕಾರ್ಯಕ್ರಮ ಮುಗಿದ ನಂತರ.